ಇದು Goa body, light weight body.
Okay, ಗೋವಾದಲ್ಲಿ ರೆಡಿ ಆಗುತ್ತೆ ಈ ಗಾಡಿ.
ಹಾಂ, ಹೌದೌದು, ACGL. ಈರುಳ್ಳಿ ಒಂದೇ ಗಾಡಿ, ಹೈವೇಲಿ ಇದು ಒಂದೇ ಗಾಡಿ,
ಓಕೆ, ಬಿದ್ರೆ ಹಾ ಓಕೆ, ಇದು ಹಾಗಾದ್ರೆ ಒಂದೇ ಗಾಡಿ ಅಲ್ವಾ?
ಹೈವೇ ಒಂದೇ ಗಾಡಿ. ಸ್ಲೋ ಹೋಗ್ಲಿಕ್ಕೆ ಡೌನ್ ಪಿಕಪ್ ಅಂತ ನೋಡಬೇಕು.
ಓಕೆ, ಹಾ ಹಾ, ಎಷ್ಟು ಸ್ಪೀಡ್ ಅಂತ ಹೋಗ್ಲಿಕ್ಕೆ ಇರುತ್ತೆ?
ಮತ್ತೆ 60 ಬಸ್ಸಲ್ಲಿ ಫಸ್ಟ್ ಅಂದರೆ ಸಾಯಿ ಬಸ್ ಅಂತ ಉಪ್ಪಿನಂಗಡಿ ಕಟೀಲು.
ಓಕೆ
ಮತ್ತೆ ಸ್ಪೇರ್ ಮಾಡ್ತಿದ್ದೆ. ಇಲ್ಲಿ ಮೈಲೇಜ್ ಕೊಡ್ಲಿಕ್ಕೆ ಆಗುದಿಲ್ಲ, ಸ್ಟಾಪ್ ಅಲ್ಲಿ ಅಲ್ಲಿ ಇರ್ತದಲ್ವಾ, ಲೋಕಲ್ ಗಾಡಿ ಅಲ್ಲ ಇದು, ಬೆಳ್ತಂಗಡಿಯಿಂದ ಕುಂದಾಪುರ ಲೋಕಲ್ ಗಾಡಿ ಇದು.
ಓಕೆ ಓಕೆ, ಹೌದು, ಲೋಕಲ್ ಗಾಡಿ ಅಲ್ಲ. ನೀವು ಡ್ರೈವಿಂಗ್ ಕ್ಲಾಸಿಗೆ ಹೋಗಿ ಕಲ್ತದ ಹೇಗೆ?
ಇಲ್ಲ, ನನ್ನ ತಂದೆ ಡ್ರೈವರ್.
ಓ, ನಿಮ್ಮ ತಂದೆ ಡ್ರೈವರ್. ಯಾವ ಬಸ್ಸಲ್ಲಿದ್ರು?
ಹೌದು, ಬೆಳ್ತಂಗಡಿಯಿಂದ ಮೂಡುಬಿದ್ರೆಗೆ 1 ಗಂಟೆ 15 ನಿಮಿಷ.
ಓಕೆ, 1 ಗಂಟೆ 15 ನಿಮಿಷ ಇದ್ರ ಒಳಗೆ ರೀಚ್ ಆಗ್ಬೇಕು.
ಹಾಂ, 15 ನಿಮಿಷ. ಹಾಂ, ರೀಚ್ ಆಗಬೇಕು. ಫಸ್ಟ್ ಒಂದು 2-3 ಕಿಲೋಮೀಟರ್ ಕಷ್ಟ ಆಗ್ತದೆ, ಮತ್ತೆ ಸೆಟ್ ಆಗ್ತದೆ, ಮತ್ತೆ ಸೆಟ್ ಆಗ್ತದೆ.
ಹೌದಾ ನಿಮ್ಗೆ? ಓಕೆ, ಹಾ, ಮತ್ತೆ ಸೆಟ್ ಆಗುತ್ತೆ. ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು Christa Prasad ಬಸ್ಸಿನ ಒಂದು ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬ ಜನ ಕೇಳ್ತಾ ಇದ್ರು, ಸರ್ Christa Prasad ಬಸ್ಸಿನ ಒಂದು ಲಾಗ್ ಮಾಡಿ, ಅದು ACGL bus. ಕೆಲವರಿಗೆ ACGL bus ಅಂತ ಹೇಳಿದ್ರೆ ಗೊತ್ತಿರುವುದಿಲ್ಲ, ಅದು ಟಾಟಾದೇ ಬಸ್. ಇತ್ತೀಚಿನ ದಿನಗಳಲ್ಲಿ ACGL bus ತುಂಬಾನೇ ಕಡಿಮೆ ಆಗ್ತಾ ಇದೆ. ಈ ACGL bus ಯಾವುದಕ್ಕೆ ಫೇಮಸ್ ಅಂತ ಈ ಒಂದು ಲಾಗಲ್ಲಿ ನಾನು ನಿಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಾ?
ಪರವಾಗಿಲ್ಲ ಸರ್.
ನಿಮ್ಮ ಹೆಸರು?
ರೋಹಿತಾಕ್ಷ.
ರೋಹಿತಾಕ್ಷ, ಒಳ್ಳೆ ಹೆಸರು ಸರ್.
ಹಾಂ,
<laughs> ಊರೆಲ್ಲಿ ನಿಮ್ದು?
ನಮ್ಮದು ಬೆಳ್ತಂಗಡಿ.
ಬೆಳ್ತಂಗಡಿ.
ಹಾಂ,
ಸರ್, ನೀವು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು?
6 ವರ್ಷ.
6 ವರ್ಷ.
ಹಾಂ,
ಹೇಗೆ ಸರ್ ಫೀಲ್ಡ್ ಹೇಗಿದೆ? ಬಸ್ ಫೀಲ್ಡ್, ಮೊದಲನೇದಾಗಿ ಬಸ್ ಫೀಲ್ಡ್ ಹೇಗಿದೆ?
ಪರವಾಗಿಲ್ಲ ಸರ್.
ಓಕೆ, ಪರವಾಗಿಲ್ಲ ಅಂತ ಹೇಳಿದ್ರೆ ಗೊತ್ತು, ನೀವು ನಿಮ್ಮ ಆನ್ಸರ್ ನೋಡುವಾಗಲೇ ಗೊತ್ತಾಯ್ತು ಕಷ್ಟ ಇದೆ, ಪರವಾಗಿಲ್ಲ.
ಕಷ್ಟ. ಹೌದು ಹೌದು ಸರ್, ಹೌದು ಸರ್.
ಸರ್, ನೀವು ಎಷ್ಟು ಗಂಟೆಗೆ ಹೇಳ್ತೀರಾ?
ಹಾಂ, 5:30.
5:30.
ಹಾಂ,
ಓಕೆ, 5:30ಗೆ ಗಾಡಿಯಲ್ಲಿ ಬಂದು ಕೂತ್ರೆ ನೆಕ್ಸ್ಟ್ ಇಳಿಯುವುದು ಎಷ್ಟು ಗಂಟೆಗೆ, ಮನೆಗೆ ಹೋಗುದು ಎಷ್ಟು ಗಂಟೆಗೆ?
ಮನೆ 7:30, 7:45.
7:30, 7:45.
7:45.
ಓಕೆ ಸರ್, ನೀವು ಬಸ್ ಫೀಲ್ಡ್ ಬರೋಕ್ಕಿಂತ ಮೊದಲು ನೀವು ಏನ್ ಮಾಡ್ತಾ ಇದ್ರಿ?
ಹ್ಞೂ,
ಅಂದ್ರೆ ಏನ್ ಜಾಬ್ ಮಾಡ್ತಾ ಇದ್ರಿ?
ಕಾಲೇಜ್ ಬಿಟ್ಟು ಟ್ಯಾಂಕರ್ಗೆ ಹೋದದ್ದು.
ಓಕೆ, ಹಾ, ಕಾಲೇಜ್ ಎಷ್ಟು ಕಾಲೇಜ್ ಕಲ್ತಿದ್ರಿ?
ಹಾಂ, ಡಿಗ್ರಿ.
ಡಿಗ್ರಿ ತನಕ ಮಾಡಿದ್ರಾ?
ಹಾಂ, ಹೌದು ಸರ್.
ಸರ್, ಯಾಕೆ ಎಜುಕೇಶನ್ ಮಾಡ್ಲಿಲ್ಲ ಮುಂದೆ?
ಡ್ರೈವಿಂಗ್ ಫೀಲ್ಡಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಹಾಗೆ.
ಓಕೆ, ಹಾಗಾದ್ರೆ ನೀವು ಒಂದು ಪಕ್ಕ ಅಪ್ಪಟ ಅಭಿಮಾನಿ ಒಂದು ಡ್ರೈವಿಂಗ್ ಅಲ್ವಾ?
ಹೌದು ಹೌದು
ಕಾಲೇಜ್ ಹೋಗ್ಬೇಕಾದ್ರೆ ಎಲ್ಲ ತುಂಬಾ ಅಬ್ಸರ್ವ್ ಮಾಡ್ತಾ ಇದ್ರೆ ಏನೋ, ಗಾಡಿ ಯಾವ ತರ ಓಡಿಸ್ತಾರೆ ಹಾಗೆ.
ಹೌದು ಹೌದು. ಹೌದು ಹೌದು. ಹಾಂ ಹಾಂ.
ಸರ್, ಟ್ಯಾಂಕರ್ ಅಂತ ಹೇಳಿದ್ರೆ ಟ್ಯಾಂಕರ್ನ ಬಗ್ಗೆ ಸ್ವಲ್ಪ ಅನುಭವ ಹೇಳಿ ಸರ್. ತುಂಬಾನೇ ಕಷ್ಟ ಟ್ಯಾಂಕರ್ ಬಿಡ್ಲಿಕ್ಕೆ.
ಟ್ಯಾಂಕರಲ್ಲಿ ಜಾಸ್ತಿ ಇಲ್ಲ, ಒಂದು 4 ತಿಂಗಳ ಇದ್ದದಷ್ಟೇ ಕಂಡಕ್ಟರ್ ಆಗಿ.
ಓಕೆ, ಕಂಡಕ್ಟರ್ ಆಗಿ.
ಕಂಡಕ್ಟರ್ ಆಗಿ.
ಓಕೆ, ಆವಾಗೆಲ್ಲ ನೀವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಎಲ್ಲ ನೋಡ್ತಾ ಇದ್ರ ಡ್ರೈವರ್ ಅನ್ನೆಲ್ಲ?
ಹಾಂ. ಹೌದೌದು.
ತುಂಬಾ ಕಷ್ಟ ಸರ್ ಅದ್ರ ಡ್ರೈವಿಂಗ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ.
ಹೌದು. ಹಾಂ.
ಯಾಕೆ ಹೇಳಿದ್ರೆ ನಾನ್ ಸಹ ಟ್ಯಾಂಕರ್ ಓಡಿಸಿದ್ದೇನೆ, ಇದು ನನ್ನ ಅನುಭವ.
ಹ್ಞೂ.
ಮತ್ತೆ ಟ್ಯಾಂಕರ್ ಅಲ್ಲಿ ಇದ್ದವರಂತಹ ಅನುಭವ.
ಹೌದೌದು, ತುಂಬ ಕಷ್ಟ.
ಅಂದ್ರೆ ತೇಲ್ತದೆ ಅಂತ ಎಲ್ಲ ಹೇಳ್ತಾರೆ, ತೇಲ್ತದೆ ಅಂತ ಹೇಳ್ತಾರೆ ಗಾಡಿ ಎಲ್ಲ ಬ್ರೇಕಿಂಗ್ ಎಲ್ಲ ಹಾಕುವಾಗ.
ಡೇ ನೈಟ್. ಹಾಂ ಹಾಂ. ಹೌದು ಹೌದೌದೌದು.
ಓಕೆ, ಅವರ ಹತ್ರ ಡ್ರೈವಿಂಗ್ ಎಲ್ಲ ನೋಡ್ತಾ ಇದ್ರಿ.
ಹೌದು.
ನಂತರ ನಿಮ್ಗೆ ಬಸ್ಸಿಗೆ ಬರ್ಬೇಕಂತ ಯಾವ ತರ ಡೇರಿಂಗ್ ಬಂತು ಸರ್?
ಆಗ ಕಾಲೇಜ್ ಬಸ್ಸಲ್ಲಿ ಇದ್ದೆ.
ಓಕೆ, ಹಾ, ಆಳ್ವಾಸ್.
ಆಳ್ವಾಸ್. ಅಲ್ಲಿ ಒಂದು ಒಂದು ವರ್ಷ ಮಾಡಿದೆ.
ಓಕೆ
ಅಲ್ಲಿಂದ ಮತ್ತೆ ನೆಕ್ಸ್ಟ್ ರೂಟ್ ಬಸ್ಗೆ ಬಂದದ್ದು.
ಓಕೆ ಸರ್, ಆಳ್ವಾಸ್ ಕಾಲೇಜ್ ಬಸ್ ಅಂತ ಹೇಳಿದ್ರೆ ಕಾಲೇಜ್ ಬಸ್ ಅಲ್ಲಿ ಹೋಗ್ಬೇಕಾದ್ರೆ ತುಂಬಾನೇ ಜಾಗ್ರತೆ ಬೇಕು.
ಹಾಂ ಹಾಂ. ಹೌದು, ಚಿಕ್ಕ ಚಿಕ್ಕ ಮಕ್ಕಳು.
ಇಂತಿಷ್ಟು ಮಕ್ಳು ಇರ್ತಾರೆ, ಇಂತಿಷ್ಟು ಟೈಮ್ ಇರುತ್ತೆ, ಆರಾಮ್ಸೆ ಹೋಗ್ಬೇಕು ಸರ್.
ಹೌದು. ಹಾಂ.
ಹೇಗೆ ಸರ್ ಅದ್ರ ಬಗ್ಗೆ ಏನ್ ಸರ್, ಯಾವ ತರ ಅವರದೆಲ್ಲ ಈ ರೂಲ್ಸ್ ರೆಗ್ಯುಲೇಷನ್ ಯಾವ ತರ ಇರುತ್ತೆ ಸರ್?
ಸ್ಲೋ ಹೋಗ್ಲಿಕ್ಕೆ, ಡೌನ್ ಪಿಕಪ್ ಒಂದು ನೋಡಬೇಕು.
ಓಕೆ, ಹಾ ಹಾ, ಎಷ್ಟು ಸ್ಪೀಡ್ ಅಂತ ಹೋಗ್ಲಿಕ್ಕೆ ಇರುತ್ತೆ?
ಮತ್ತೆ 60.
60. ಹಾ, ಏನು ಓವರ್ಟೇಕ್ ಎಲ್ಲ ಜಾಸ್ತಿ ಮಾಡ್ಲಿಕ್ಕಿಲ್ಲ, ನಾವು ಒಂದೇ ಸೈಡ್ ಹೋಗ್ತಾ ಇರ್ಬೇಕಲ್ವಾ?
ಇಲ್ಲ ಇಲ್ಲ, ಮಾಡ್ಲಿಕ್ಕೆ ಏನಿಲ್ಲ. ಒಂದು ಹೌದೌದು. ಹಾಂ.
ಯಾವ ಗಾಡಿ ಇತ್ತು ಸರ್? ಓಲ್ಡ್ ಗಾಡಿ ಇತ್ತಾ ನೀವು?
ನಾನು 1109 ಟಾಟಾ ಗಾಡಿ.
ಹಾ, 1109 ಟಾಟಾ.
ಟಾಟಾ ಗಾಡಿ.
ಓಕೆ, ಹಾಗಾದ್ರೆ ನೀವು ಫಸ್ಟ್ ಬಿಟ್ಟಂತಹ ಗಾಡಿ 1109 ಟಾಟಾ.
ಹಾಂ. 1109 ಟಾಟಾ.
ಓಕೆ, ನೀವು ಲೆಂತ್ ಗಾಡಿ ಬಿಟ್ಟಿದ್ರ? ಉದ್ದ ಗಾಡಿ ಎಲ್ಲ ಬಿಟ್ಟಿದ್ರ ಅದ್ ನಂತರ?
ಹಾಂ, ಬಸ್ ಬಸ್.
ಅಲ್ಲ, ಬಸ್ಸೇ 12 ಮೀಟರ್ 10 ಮೀಟರ್ ಗಾಡಿ ಎಲ್ಲ ಬಿಟ್ಟಿದ್ರ?
ಹಾಂ. ಇತ್ತು ಅಂದರೆ ಅದು ಮರ್ದನಂತೇಶ್ವರ ಇತ್ತಲ್ಲ, ಕುಂದಾಪುರ ಗಾಡಿ, ಅದರಲ್ಲೇ ಡ್ಯೂಟಿ ಮಾಡಿದ್ದೇನೆ.
ಹೌದು, ಓಕೆ, ಅದ್ರಲ್ಲೆಲ್ಲ ಡ್ಯೂಟಿ ಮಾಡಿದ್ರ?
ಧರ್ಮಸ್ಥಳ ಕುಂದಾಪುರ, ಮದನಂತೇಶ್ವರ ಮಾಸ್ಟರ್, ಅದರಲ್ಲೆಲ್ಲ ಮಾಡಿದ್ದೇನೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ, ಗೊತ್ತಾಯ್ತು ಮಾಸ್ಟರ್. ಸರ್, ನಿಮ್ಗೆ ಯಾವ್ದು ಗಾಡಿ ಒಳ್ಳೆ ಅಂತ ಆಯ್ತು? ಈ ಶಾರ್ಟ್ ವೀಲ್ ಗಾಡಿ ಒಳ್ಳೇದಾ, ಲೆಂತ್ ಗಾಡಿ ಒಳ್ಳೇದಾ?
ಶಾರ್ಟ್ ವೀಲ್.
ಯಾಕೆ ಸರ್, ಯಾಕೆ?
ಹಾಂ. ಓವರ್ಟೇಕ್ ಎಲ್ಲ ಮಾಡಲಿಕ್ಕೆ.
ಹಾ, ಎಲ್ಲ ಓವರ್ಟೇಕಿಗೆ ಮತ್ತೆ ಟ್ರಾಫಿಕ್ಕಿಗೆಲ್ಲ ಒಳ್ಳೆ ಇರ್ತದೆ ಅಲ್ವಾ?
ಹಾಂ. ಹೌದು ಹೌದು ಹೌದು. ಹಾಂ.
ಲೆಂತ್ ಗಾಡಿ ಸ್ವಲ್ಪ ಕಷ್ಟ.
ಲೆಂತ್ ಗಾಡಿ ಕಷ್ಟ ಸ್ವಲ್ಪ.
ಓಕೆ ಸರ್, ಇದು Christa Prasad ಎಲ್ಲಿದ್ದು ಬಸ್ಸು ಸರ್ ಇದು?
ಹಾಂ. ಇದು ಕಲ್ಲ ಮುಂಡ್ಕೂರು ಅಂತ, ಕಿನ್ನಿಗೋಳಿ, ನಿಡ್ಡೋಡಿ ನಿಡ್ಡೋಡಿ ಕಿನ್ನಿಗೋಳಿ.
ಕಲ್ಲ ಮುಂಡ್ಕೂರು ಎಲ್ಲಿ ಬರುತ್ತೆ ಅದು? ಓಕೆ, ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ ಈಗ?
ಈಗ ಒಂದೇ ಗಾಡಿ ಬಸ್, ಒಂದೇ ಬಸ್.
ಒಂದೇ ಬಸ್. ಓಕೆ ಸರ್, ಓನರ್ ಹೆಸರು?
ಜೋರ್ಕಿಮ್ ಕೊರೇರ.
ಜೋರ್ಕಿನ್ ಕೊರೇರ.
ಜೋರ್ಕಿಮ್ ಕೊರೇರ. ಹಾಂ.
ಓಕೆ, ಫಸ್ಟಿಗೆ ಈ ಗಾಡಿಗೆ ಬಂದ್ರೆ ಅಥವಾ ಬೇರೆ ಬಸ್ಸಿಗೆ ಬಂದ್ರೆ?
ಬೇರೆ ಬಸ್ಸಲ್ಲಿದ್ದೆ.
ಯಾವ ಬಸ್ಸಲ್ಲಿ ಎಲ್ಲ ಇದ್ರಿ?
ಫಸ್ಟ್ ಬಸ್ಸಲ್ಲಿ ಫಸ್ಟ್ ಅಂದರೆ ಸಾಯಿ ಬಸ್ ಅಂತ, ಉಪ್ಪಿನಂಗಡಿ ಕಟೀಲು.
ಓಕೆ
ಮತ್ತೆ ಸ್ಪೇರ್ ಮಾಡ್ತಿದ್ದೆ ಇಲ್ಲಿ ಮಂಗಳೂರು, ಕುಂದಾಪುರ, ಉಡುಪಿ ಎಲ್ಲ.
ಓಕೆ ಓಕೆ, ಹಾ, ಮಂಗಳೂರಲ್ಲಿ ಹಾ, ಸ್ಪೇರ್ ಮಾಡ್ತಾ ಇದ್ರಿ.
ಹೌದೌದು.
ಸರ್, ನಿಮ್ಗೆ ಸ್ಪೇರ್ ಮಾಡ್ಲಿಕ್ಕೆ ಒಳ್ಳೇದಾ, ಡೈಲಿ ಡ್ಯೂಟಿ ಮಾಡ್ಲಿಕ್ಕೆ ಒಳ್ಳೇದಾ?
ಸ್ಪೇರ್ ಒಳ್ಳೇದು.
ಯಾಕೆ ಅದು?
ಅದೊಂದೇ ಡೈಲಿ ಒಂದೇ ರೂಟ್ ಇರುವುದಿಲ್ಲ.
ಹಾ, ಖುಷಿ ಆಗುತ್ತೆ.
ಒಂದು ದಿವಸ ಮಂಗಳೂರು, ಒಂದು ದಿವಸ ಉಡುಪಿ, ಒಂದು ದಿವಸ ಕುಂದಾಪುರ, ಹಾಗೆಲ್ಲ ಇರ್ತಿತ್ತು.
ಓಕೆ, ನೀವು ಇವಾಗ ಸ್ಪೇರ್ ಹೋಗ್ಬೇಕಾದ್ರೆ ನಿಮ್ಗೆ ಬಸ್ ಎಲ್ಲ ಸೆಟ್ ಆಗುತ್ತಾ?
ಹಾಂ
ಯಾಕೆ ಹೇಳಿದ್ರೆ ನೀವು ಇವತ್ತು ಈ ಬಸ್ಸಲ್ಲಿ ಇದ್ರೆ ನಾಳೆ ಬೇರೆ ಬಸ್ಸಲ್ಲಿ ಇರುತ್ತೆ. ಆ ಬಸ್ ನಿಮ್ಗೆ ಗೊತ್ತಿರುವುದಿಲ್ಲ, ಅದರ ಒಂದು ಏರುಪೇರು ಗೊತ್ತಿರುವುದಿಲ್ಲ.
ಹಾಂ ಹೌದು.
ಆ ತರ ಕಷ್ಟ ಆಗುತ್ತಾ ನಿಮ್ಗೆ?
ಅಷ್ಟೊಂದು 2-3 ಕಿಲೋಮೀಟರ್ ಕಷ್ಟ ಆಗ್ತದೆ.
ಓಕೆ, ಮತ್ತೆ ಸೆಟ್ ಆಗುತ್ತೆ.
ಮತ್ತೆ ಸೆಟ್ ಆಗ್ತದೆ. ಮತ್ತೆ ಸೆಟ್ ಆಗ್ತದೆ.
ಪ್ರತಿಯೊಂದು ಡ್ರೈವರಿಗೆ ಸಹ ಹಾಗೆ ಒಂದು 2 ಕಿಲೋಮೀಟರ್ ಮತ್ತೆ ಆರಾಮ್ಸೆ ಸೆಟ್ ಆಗುತ್ತೆ.
ಹೌದು, ಹಾಂ, ಒಂದು 2 ಕಿಲೋಮೀಟರ್, 2-3 ಕಿಲೋಮೀಟರ್ ಅಷ್ಟೇ. ಹೌದು ಹೌದು. ಹಾಂ
ಓಕೆ ಸರ್, ಇದು ACGL ಟಾಟಾದವ್ರದ್ದು ಗಾಡಿ.
ಹಾಂ ಹಾಂ.
ಸರ್, ACGL ಅಂತ ಹೇಳಿದ್ರೆ ಏನು?
ಇದು Goa body, light weight body.
Okay, ಗೋವಾದಲ್ಲಿ ರೆಡಿ ಆಗುತ್ತೆ ಈ ಗಾಡಿ.
ಹಾಂ, ಹೌದೌದು, ACGL.
Okay, ಇದು ಹೆಚ್ಚಾಗಿ ನಮ್ದು School trip, ಕಾಲೇಜ್ ಟ್ರಿಪ್ ಅಂತದೆಲ್ಲ ಗಾಡಿ ಜಾಸ್ತಿ ಅಲ್ಲ, ಇದಕ್ಕೆ ಕಂಪನಿಗೆಲ್ಲ ಜಾಸ್ತಿ.
ಹಾಂ, ಸ್ಕೂಲ್ trip. ಹೌದೌದು, ಅಂತದ್ದು. ಹೌದೌದು. ಹಾಂ, ಕಂಪನಿಗೆಲ್ಲ. ಹ್ಞೂ ಹ್ಞೂ.
ಇದಕ್ಕೇನು ಸರ್ ತುಂಬಾ ಕಡಿಮೆ? ನಮ್ದು ಉಡುಪಿಯಲ್ಲಿ ಒಂದು ಹಬ್ಬ ನೋಡ್ಲಿಕ್ಕೆ ಹೋದ್ರೆ ಒಂದು 10 ಗಾಡಿ ಇರ್ಬೋದು ಅಂತಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ. ದುರ್ಗಾಂಬ, ದುರ್ಗಾಂಬ ಮೋಟರ್ಸ್ ಎಲ್ಲ.
ಹೌದು, ಅಷ್ಟೇ ಅಲ್ವಾ?
ಹೌದೌದು.
ಹೇಗೆ ಓಡಿಸ್ಲಿಕ್ಕೆಲ್ಲ ಹೇಗೆ ಒಳ್ಳೆ ಆಗುತ್ತಾ?
ಹಾಂ, ಪರವಾಗಿಲ್ಲ. ಹಾಂ,
ಓಕೆ, ಇದು ಗೇರ್ ಎಲ್ಲ ಇಲ್ಲೇ ಬರುದಾ ಸರ್?
ಇಲ್ಲಿ ಇಲ್ಲಿ.
ಇದು ಕಂಫರ್ಟ್ ನಿಮ್ಗೆ ಗೇರ್ ಹಾಕ್ಲಿಕ್ಕೆ?
ಹಾಂ, ಪರವಾಗಿಲ್ಲ ಸರ್.
ಎಷ್ಟು ಗೇರ್ ಬರುತ್ತೆ ಸರ್ ಇದರಲ್ಲಿ?
6.
6.
ಹಾಂ, ರಿವರ್ಸ್ 7.
ಮಾಮೂಲಿ. ರಿವರ್ಸ್ ಸೇರಿ 7.
7. ಹಾಂ, 6 gear.
ಓಕೆ, Okay. ಇದು ಸೆನ್ಸರ್ ಗಾಡಿಯಾ?
Off sensor BS3.
Okay, ಇವಾಗ ಆಫ್ ಸೆನ್ಸರ್ ಅಂತ ಹೇಳಿದ್ರೆ ಏನು ಸರ್ ಅದು?
ಅದು ಆಫ್ ಸೆನ್ಸರ್ ಪೆಡ್ಲ್ ಮಾತ್ರ ಸೆನ್ಸರ್.
ಓಕೆ, ಪೆಡ್ಲ್ ಮಾತ್ರ ಸೆನ್ಸರ್, ಅದಕ್ಕೆ ಆಫ್ ಸೆನ್ಸರ್ ಅಂತ ಹೇಳ್ತಾರೆ.
ಹಾಂ, ಪೆಡ್, ಹೌದು. ಹ್ಞೂ, ಹೌದು.
ಮೈಲೇಜ್ ಬಂದ್ಬಿಟ್ಟು ಎಷ್ಟು ಇದು?
ಮೈಲೇಜ್ ಈಗ ಗಾಡಿಗೆ 8 ವರ್ಷ ಆಯ್ತಲ್ವಾ, ಒಂದು 5-6 ವರ್ಷ ಆಯಿತು.
ಹಾ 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 ಒಂದು 5-6 ಸಿಗ್ತದಾ?
ಮೈಲೇಜ್ ಒಂದು 5, 5, 5.5.
5, 5, 5.5.
ಮೈಲೇಜ್ ಕೊಡ್ಲಿಕ್ಕೆ ಆಗುದಿಲ್ಲ, ಸ್ಟಾಪ್ ಅಲ್ಲಿ ಅಲ್ಲಿ ಇರ್ತದಲ್ವಾ.
ಹೌದು, ಲೋಕಲ್ ಗಾಡಿ ಅಲ್ಲ ಅಲ್ವಾ?
ಲೋಕಲ್ ಗಾಡಿ ಅಲ್ಲ ಇದು, ಬೆಳ್ತಂಗಡಿಯಿಂದ ಕುಂದಾಪುರ ಲೋಕಲ್ ಗಾಡಿ ಇದು. ಹೌದು, ಇಲ್ಲ ಮೈಲೇಜ್ ಸಿಗುದಿಲ್ಲ ಲೋಕಲ್ ಗಾಡಿ.
ಮೈಲೇಜ್ ಇದ್ರಲ್ಲಿ ಅಷ್ಟು ಸಿಗುದಿಲ್ಲ. ಹಾಗೆ ಸರ್, ನಿಮ್ದು ಫೇವರೇಟ್ ಆದಂತಹ ಬಸ್ ಯಾವ್ದು ಸರ್? ಟಾಟಾ, ಲೈಲ್ಯಾಂಡ್, ಐಷರ್ ಇದೆ, ತುಂಬಾನೇ ಇದೆ.
ಹಾಂ, ಟಾಟಾನೇ, ಟಾಟಾ.
ನಿಮ್ಮ ಫೇವರೇಟ್ ಯಾವ್ದು ಗಾಡಿ ಬಿಡ್ಲಿಕ್ಕೆ? ಯಾಕೆ ಸರ್ ಅದು?
ಫಸ್ಟ್ ಕೂತದ್ದೇ ಟಾಟಾ ಗಾಡಿಯಲ್ಲಿ.
ಇದು ಪ್ರತಿ ಒಂದು ಡ್ರೈವರ್ಸ್ ಹೇಳುವಂತ ಮಾತು ಸರ್.
ಹೌದು ಹೌದು ಸರ್.
ನಾವು ಯಾವ ಗಾಡಿಯಲ್ಲಿ ಕೂರ್ತೇವೆ ಅದೇ ಗಾಡಿ ಅವರಿಗೆ ಇಷ್ಟ ಆಗಿರುತ್ತೆ ಅಲ್ವಾ?
ಹಾಂ, ಅದೇ ನಮ್ದು ಫಸ್ಟ್ ಟಾಟಾನೇ, ಇದು ಟಾಟಾನೇ.
ನೀವು ಕೂತಂತ ಗಾಡಿ ಟಾಟಾ.
ಟಾಟಾ ಗಾಡಿ.
ಓಕೆ ಸರ್, ಲೈಲ್ಯಾಂಡ್ಗೆ ವಿಚಾರ ಬರುದಾದ್ರೆ ನೀವು ಮದನಂತೇಶ್ವರ ಮಾಡಿದ್ರಿ ಅಂತ ಹೇಳಿದ್ರೆ ಅದು ಲೈಲ್ಯಾಂಡ್ ಗಾಡಿ, ಅದ್ರಲ್ಲೆಲ್ಲ ನಿಮ್ಗೆ ಸೆಟ್ ಆಗ್ತಿತ್ತಾ?
ಹಾಂ, ಲೈಲ್ಯಾಂಡ್ ಗಾಡಿ. ಹಾಂ, ಸೆಟ್ ಆಗಿತ್ತು ಲೈಲ್ಯಾಂಡ್.
ಓಕೆ, ಪಿಕಪ್ ಎಲ್ಲ ಒಳ್ಳೆ ನಿಮ್ಗೆ ಸೆಟ್ ಆಗ್ತಿತ್ತು.
ಇತ್ತು ಇತ್ತು ಇತ್ತು. ಹಾಂ,
ಇವಾಗ ಟಾಟಾಗೆ ಕಂಪೇರ್ ಮಾಡಿದ್ರೆ ಲೈಲ್ಯಾಂಡ್ ಪಿಕಪ್ ಜಾಸ್ತಿಯಾ, ಟಾಟಾ ಪಿಕಪ್ ಜಾಸ್ತಿಯಾ?
ಹ್ಞೂ, ಪಿಕಪ್ ಟಾಟಾ.
ಅಂದ್ರೆ ಇದು ಸಡನ್ ಪಿಕಪ್ ಸಿಗುತ್ತೆ ಟಾಟಾ ಅಲ್ವಾ?
ಹೌದೌದು, ಲೈಲ್ಯಾಂಡ್ ಸ್ಲೋ, ಅದು ಟಾಪ್ ಅಂಡ್ ಟಾಪ್ ಮಾತ್ರ ಲೈಲ್ಯಾಂಡ್.
ಲೈಲ್ಯಾಂಡ್.
ಹಾಗೆ.
ಓಕೆ, ಆ ತರ ಅಲ್ಲ.
ಹಾಂ, ಹೌದು, ಲೋಕಲ್ಗೆ ಎಲ್ಲಿ ಟಾಟಾ ಒಳ್ಳೇದು. ಹಾಂ, ಲೋಕಲ್ ಗಾಡಿ, ಲೋಕಲ್ ಗಾಡಿ ಎಲ್ಲ ಟಾಟಾ ಗಾಡಿ.
ಹೆಚ್ಚಾಗಿ ನಮ್ದು ಉಡುಪಿಯಲ್ಲಿ ಹೆಚ್ಚು ಲೋಕಲ್ ಗಾಡಿ ಎಲ್ಲ ಟಾಟಾ.
ಹಾಂ, ಲೈಲ್ಯಾಂಡ್ ಎಲ್ಲ ಎಕ್ಸ್ಪ್ರೆಸ್.
ಇದಕ್ಕೋಸ್ಕರ ಟಾಟಾದವರು ಈ ಲೋಕಲ್ ಬಸ್ ಎಲ್ಲ ಟಾಟಾ ಜಾಸ್ತಿ ಅಲ್ವಾ?
ಹ್ಞೂ, ಹೌದು ಹೌದು ಹೌದು. ಹ್ಞೂ
ಅಂದ್ರೆ ಪ್ರತಿಯೊಂದು ಟ್ರಿಪ್ಪಿಗೆ ಪ್ರತಿಯೊಂದೊಂದು ಸ್ಟಾಪಿಗೆ ನಾವು ಪಿಕಪ್ ಸಿಗುದಿಲ್ಲ, ಅದಕ್ಕೋಸ್ಕರ ಟಾಟಾ ಗಾಡಿ ಅವರು.
ಹ್ಞೂ ಹ್ಞೂ, ಹೌದು. ಸಿಟಿ ಬಸ್ ಎಲ್ಲ ಜಾಸ್ತಿ ಟಾಟಾ, ಲೋಕಲ್ ಗಾಡಿ ಎಲ್ಲ ಟಾಟಾನೇ.
ಟಾಟಾ ಗಾಡಿ. ಓಕೆ
ಎಕ್ಸ್ಪ್ರೆಸ್ ಲಾಂಗ್ ಎಲ್ಲ ಇದ್ರೆ ಲೈಲ್ಯಾಂಡ್, ಲೈಲ್ಯಾಂಡ್ ಇಚ್ಚಾರು.
ಓಕೆ ಓಕೆ ಸರ್, ಮತ್ತೆ ಹೇಳಿ ಸರ್, ನಿಮ್ಮ ಒಂದು ಅನುಭವ ಹೇಳಿ ಸರ್. ಚಾಲಕ ಹುದ್ದೆ ಯಾವ ತರ ಆಗುತ್ತೆ? ಕಿರಿಕಿರಿ ಇದೆಯಾ ಸರ್?
ಕಿರಿಕಿರಿ ಉಂಟು.
ಏನ್ ಕಿರಿಕಿರಿ?
ಟೈಮಿಂಗ್ಸ್.
ಓಕೆ, ಏನ್ ಅಂದ್ರೆ ಯಾವ ತರ ಟೈಮಿಂಗ್ಸ್, ಎಷ್ಟು ಟೈಮಿಂಗ್ಸ್ ಒಳಗೆ ರೀಚ್ ಮಾಡ್ಬೇಕು ನಿಮ್ಗೆ?
ನಮ್ದು ಬೆಳ್ತಂಗಡಿಯಿಂದ ಮೂಡುಬಿದ್ರೆಗೆ 1 ಗಂಟೆ 15 ನಿಮಿಷ.
ಓಕೆ, 1 ಗಂಟೆ 15 ನಿಮಿಷ ಇದ್ರ ಒಳಗೆ ರೀಚ್ ಆಗ್ಬೇಕು.
ಹಾಂ, 15 ನಿಮಿಷ. ಹಾಂ, ರೀಚ್ ಆಗಬೇಕು.
ಓಕೆ, ಇಲ್ಲ ಅಂತ ಹೇಳಿದ್ರೆ ಸ್ಟ್ಯಾಂಡ್ ಇಲ್ಲ.
ಅಲ್ಲ, ಬೈತಾರೆ ಏಜೆಂಟ್ನವರೆಲ್ಲ ಲೇಟ್ ಆದರೆ.
ಓಕೆ, ಇವಾಗ ಎಲ್ಲಿ ಆದ್ರೂ ಬ್ಲಾಕ್ ಆಯ್ತು, ಸಿಗ್ನಲ್ ಬಿತ್ತು ಅವಾಗೆಲ್ಲ
ಹಾಗೆ. ಹ್ಞೂ, ಬೈತಾರೆ, ನಾವು ಹೇಳ್ಬೇಕಷ್ಟೇ ಅವ್ರ ಹತ್ರ. ಆದ್ರೂ ಕೂಡ ಅವರು ಬೈತಾರೆ.
ಅವರು ಬೈದು ಬೈತಾರೆ.
ನಾವು ಬೈತಾರೆ.
ಚಾಲಕ ಹುದ್ದೆ ತುಂಬಾನೇ ಕಠಿಣ, ಅಂದ್ರೆ ಕಷ್ಟ ಕಷ್ಟ ಇದೆ ಸರ್.
ಕಷ್ಟ ಕಷ್ಟ, ತುಂಬಾ ಕಷ್ಟ. ಹಾಂ.
ನೀವು ಮನೆಯವರಿಗೆಲ್ಲ ಟೈಮ್ ಕೊಡ್ಲಿಕ್ಕೆ ಆಗ್ತದೆ ಈ ಚಾಲಕ ಹುದ್ದೆಯಲ್ಲಿ? ಇವಾಗ ಫ್ರೆಂಡ್ಸಿಗೆ ಕೆಲವರೆಲ್ಲ ಟೂರ್ ಹೋಗ್ತಾರೆ, ಈ ಫಂಕ್ಷನ್ಸ್ ಎಲ್ಲ ಇರುತ್ತೆ, ಆ ಟೈಮೆಲ್ಲ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ?
ಹ್ಞೂ, ಫಂಕ್ಷನ್ ರಜೆ ಮಾಡಿ ಹೋಗ್ಬೇಕಷ್ಟೇ.
ಹಾ,
ಬೆಳಿಗ್ಗೆ ಬೇಗ ಬರ್ಬೇಕಲ್ವಾ? 5:45ಗೆ ಹೊರಡ್ತೇನೆ ಮನೆಯಿಂದ.
ಓಕೆ.
7:45 ಆಗುತ್ತೆ ಮನೆ ರೀಚ್ ಆಗುವಾಗ.
ಹಾ, ಓಕೆ, ಆ ತರ ಯಾರಾದ್ರೂ ನೀವು ಸೆಟ್ ಮಾಡಿ ಹೋಗ್ಬೇಕು.
ಹೌದು,
ಓಕೆ ಸರ್, ನಿಮ್ಗೆ ಸ್ಯಾಲ್ರಿ ಬರುದಾದ್ರೆ ಪರ್ ಡೇ ಸ್ಯಾಲ್ರಿನಾ ಮಂತ್ಲಿ ಸ್ಯಾಲ್ರಿನಾ?
Per day, per day.
Per day.
ಹಾಂ,
ಪರ್ ಡೇ ಎಷ್ಟು ಇರುತ್ತೆ ಸರ್ ಚಾಲಕರಿಗೆ?
ಒಂದು 600 700.
ಹಾ, 600 700 ಇರುತ್ತೆ ಅಲ್ವಾ?
ಹಾಂ ಹಾಂ ಹೌದು. ಹಾಂ
ಓಕೆ, ಅಂದ್ರೆ ಅದು ಪರ್ ಡೇ ಅದೇ ದಿವಸ ಕೊಡ್ತಾರೆ, ಸಂಜೆ ಕೊಡ್ತಾರೆ.
ಹಾಂ, ಹೌದು, ಸಂಜೆ ಕೊಡ್ತಾರೆ, ಸಂಜೆ ಕೊಡ್ತಾರೆ.
ಸರ್, ನೀವು ಏನು ಎಜುಕೇಶನ್ ಮಾಡಿದ್ರು? ಡಿಗ್ರಿ ಮಾಡಿದ್ರು.
ಡಿಗ್ರಿ ಮಾಡಿದ್ದು.
ಡಿಗ್ರಿ ಮಾಡ್ಬೇಕಾದ್ರೆ ನೀವು ಎಲ್ಲ ನೋಡ್ತಾ ಇದ್ರ ಬಸ್ಸನ್ನೆಲ್ಲ?
ಹೌದು ಹೌದು ಹೌದು.
ಅವಾಗ ನಿಮ್ಮ ಫೇವ್ರೆಟ್ ಬಸ್ ಯಾವ್ದಿತ್ತು?
ಆವಾಗ ನಮ್ದು ಅನ್ನಪೂರ್ಣೇಶ್ವರಿ ಅಂತ ಇತ್ತು.
KKBಯಾ?
ಅಲ್ಲ ಅಲ್ಲ, ಉಪ್ಪಿನಂಗಡಿ ಕಟೀಲು.
ಹಾ, ಓಕೆ. ಹಾ, ಅದು ಫೇವ್ರೆಟ್.
ಅಣ್ಣ ಶ್ರೀ ಅನ್ನಪೂರ್ಣೇಶ್ವರಿ.
ಆ ಬಸ್ಸನ್ನೆಲ್ಲ ನೋಡ್ತಾ ಇದ್ರಾ?
ಹೌದು, ಫೇವ್ರೆಟ್. ಹೌದು ಹೌದು.
ಆವಾಗ ಯಾರು ನಿಮ್ಮ ಪರಿಚಯದವರು ಡ್ರೈವರ್ ಇದ್ರ ಯಾರಾದ್ರು?
ಹಾಂ, ಇದ್ರು ಇದ್ರು, ಒಬ್ರು ಇದ್ರು.
ಯಾರಿದ್ರು?
ಅದು ಸತೀಶ್ ಅಣ್ಣ ಅಂತ.
ಹಾ, ಓಕೆ, ಹೌದು, ಓಕೆ.
ಹಾಂ, ಕರ್ಣಮಂಜ ಕನ್ನಡಿಗಟ್ಟೆ ಅವರು.
ಅವರ ಹತ್ರ ಎಲ್ಲ ಮಾತಾಡ್ತಿದ್ರ ನೀವು ಹೋಗಿ?
ಹೌದೌದು. ಹಾಂ, ಫೇವ್ರೆಟ್ ಫೇವ್ರೆಟ್ ಗಾಡಿ ಅದು.
ಗೇರ್ ಎಲ್ಲ ಹಾಕೋದು ನೋಡುದು. ನೀವು ಆವಾಗ ನಿಮ್ದು ಫೇವ್ರೆಟ್ ಗಾಡಿ ಎಲ್ಲಿ ಕೂರ್ತಾ ಇದ್ರಿ ಆವಾಗ ನೀವು?
ಹೌದೌದು, ಫ್ರಂಟಲ್ಲಿ.
<laughs> ಫ್ರಂಟ್ ಅಲ್ಲಿ ಕೂರ್ತಾ ಇದ್ರಿ.
ಹೌದು ಹೌದು. ಹಾಂ,
ಓಕೆ. ಸತೀಶ್ ಅಣ್ಣ ಇದ್ದಾರೆ ಈಗ
ಈಗ ರಿಕ್ಷಾದಲ್ಲಿ ಅವರು ಬಸ್ ಬಿಟ್ಟಿದ್ದಾರೆ.
ಹೌದಾ? ಓಕೆ, ಹಾಗಾದ್ರೆ ನೀವೊಂದು ಈ ಫೀಲ್ಡಿಗೆ ಬರ್ಬೇಕಾದ್ರೆ ಒಂದು ಅವರದ್ದು ಸಹ ಒಂದು ಇದು ಇದೆ, ಅವರದ್ದು ನೋಡಿ ಅವ್ರ ಹತ್ರ ನೀವೆಲ್ಲ ಕೇಳ್ತಾ ಇದ್ರ ಡ್ರೈವಿಂಗ್ ಯಾವ ತರ ಮಾಡುದು ಹೇಗೆ ಮಾಡುದೆಲ್ಲ ಕೇಳ್ತಾ ಇದ್ರ?
ಹೌದೌದು. ಹ್ಞೂ, ಆ ಥರ ಏನಿಲ್ಲ.
ಹಾ, ಜಸ್ಟ್ ನೋಡ್ತಾ ಇದ್ದ ಅದು ಮಾತ್ರ.
ಹಾಂ, ನೋಡ್ತಾ ಇದ್ದದ್ದು ಅಷ್ಟೇ.
ನೀವು ಡ್ರೈವಿಂಗ್ ಕ್ಲಾಸಿಗೆ ಹೋಗಿ ಕಲ್ತದ ಹೇಗೆ?
ಇಲ್ಲ, ನನ್ನ ತಂದೆ ಡ್ರೈವರ್.
ಓ, ನಿಮ್ಮ ತಂದೆ ಡ್ರೈವರ್. ಯಾವ ಬಸ್ಸಲ್ಲಿದ್ರು?
ಹೌದು, ಅವರು ಟಿಪ್ಪರಲ್ಲಿ, Mugrodi construction, Kavoor, MCK.
okay, ಮನೆಯಲ್ಲಿ ಟಿಪ್ಪರ್ ಇತ್ತು.
ಟಿಪ್ಪರ್ ಇಲ್ಲ, ಅವ್ರ ಜೊತೆ ಹೋಗ್ತಿದ್ದೆ ರಜೆ, ಕಾಲೇಜ್ ರಜೆಯಲ್ಲಿ ಎಲ್ಲ.
ಹಾ ಹಾ, ನೋಡ್ತಾ ಇದ್ರಿ.
ಹಾಂ ಹೌದು.
ಓಕೆ, ಹಾಗೆ. ಮತ್ತೆ ಹೇಳಿ ಸರ್, ಬಸ್ನ ಅನುಭವ ಹೇಳಿ.
ಬಸ್.
ಇನ್ನು ಸಬ್ಸ್ಕ್ರೈಬರ್ನವರು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹಾಂ ಹಾಂ,
ಬಸ್ಸಲ್ಲಿ ಬಸ್ ಚಾಲಕನಾಗಿ ಲೈಫ್ ಅನ್ನು ಲೀಡ್ ಮಾಡಬಹುದಾ?
ಕಷ್ಟ ಉಂಟು.
ಓಕೆ,
ಹಾಂ,
ಏನೆಲ್ಲ ಕಷ್ಟ ಎದುರಿಸ್ಬೇಕಾಗುತ್ತೆ ಸರ್?
ಅಂದರೆ
ಅಲ್ಲ, ಈಗ ಕೆಲವರಿಗೆ ಒಂದು ಡೌಟ್ ಇರುತ್ತೆ, ನಾನು ಬಸ್ ಚಾಲಕನಾಗಿ ನನ್ನ ಲೈಫ್ ಅನ್ನು ಲೀಡ್ ಮಾಡ್ಕೊಳ್ಬಹುದಾ ಅಂತ ಒಂದು ಇರುತ್ತೆ ಕೆಲವರಿಗೆ.
ಹಾಂ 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 ಹಾಂ,
ಆ ತರ ಎಲ್ಲ ಆಗುತ್ತಾ? ಲೀಡ್ ಮಾಡ್ಬೋದಾ ಸರ್?
ಮಾಡ್ಬೋದು ಮಾಡ್ಬೋದಾ?
ಹಾ, ಮಾಡ್ಬೋದು ಅಲ್ವಾ?
ಹ್ಞೂ,
ಓಕೆ, ನಮ್ಗೆ ಹುದ್ದೆ ಯಾವ್ದಾದ್ರೆ ನಾವು ಮಾಡುವಂತ ನಿಷ್ಠೆಯಿಂದ ಇದ್ರೆ ಕೆಲ್ಸ ಅಲ್ವಾ, ಮಾಡ್ಬೋದು, ಖಂಡಿತವಾಗ್ಲೂ ಮಾಡ್ಬೋದು.
ಹೌದೌದು. ಅಂದರೆ ಕೆಲಸ. ಹೌದು ಹೌದೌದು. ಹಾಂ, ಹೌದೌದು.
ಕಷ್ಟ ಎಲ್ಲದೂ ಕಷ್ಟ ಬರುತ್ತೆ, ಪ್ರತಿಯೊಂದು ಕೆಲಸ ಕಷ್ಟ ಇರುತ್ತೆ ಅಲ್ವಾ?
ಹಾಂ, ಹೌದೌದು.
ಓಕೆ ಸರ್, ನಿಮ್ದು ಫೇವ್ರೇಟ್ ಆದಂತ ರೂಟ್ ಯಾವ್ದು ಸರ್?
ಅದೇ ಬೆಳ್ತಂಗಡಿ ಮೂಡುಬಿದ್ರೆ.
ಯಾಕೆ ಅದು?
ಸ್ಟಾರ್ಟಿಂಗ್ ಅದೇ ರೂಟು, ಬೆಳ್ತಂಗಡಿ ಮೂಡುಬಿದ್ರೆ.
ಅದೇ ನಿಮ್ಗೆ ಇಷ್ಟವಾದಂತ.
ಹಾಂ, ಹೌದೌದು.
ಉಡುಪಿ ಮಂಗಳೂರು ಮಾಡಿದ್ರಾ?
ಉಡುಪಿ ಮಂಗಳೂರು ಮಾಡಲಿಲ್ಲ.
ಮಾಡ್ಲಿಲ್ಲ.
ಹಾಂ ಹಾಂ, ಧರ್ಮಸ್ಥಳ, ಕುಂದಾಪುರ ಅದೆಲ್ಲ ಮಾಡಿದೆ.
ಕುಂದಾಪುರ? ಓಕೆ ಓಕೆ ಸರ್, ಧರ್ಮಸ್ಥಳದಿಂದ ಉಡುಪಿಗೆ ಟಿಕೆಟ್ ಎಷ್ಟು?
ಉಡುಪಿ. 130, 140 ಅಷ್ಟೇ, 140 ಅಷ್ಟೇ.
130, 140. ಹೆಚ್ಚಾಗಿ ಪ್ರಯಾಣಿಕರು ಯಾವ ಟೈಮಲ್ಲಿ ಬರ್ತಾರೆ ನಮ್ದು ಧರ್ಮಸ್ಥಳಕ್ಕೆ ಈ ಗಾಡಿಯಲ್ಲಿ?
ಈ ಗಾಡಿ ಬೆಳ್ತಂಗಡಿ ತನಕ ಮಾತ್ರ ಇದು.
ಬೆಳ್ತಂಗಡಿ ಮಾತ್ರ.
ಹೌದು, ಹಾಂ,
ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ
ಒಂದು 15 ಕಿಲೋಮೀಟರ್ ಉಂಟು ಅಷ್ಟೇ.
15 ಕಿಲೋಮೀಟರ್.
ಹ್ಞೂ, ಸೀಟ್ ಇದ್ದರೆ ಅಲ್ಲಿ ಬೇರೆ ಗಾಡಿ ಕೊಡ್ತೇವೆ ನಾವು.
ಧರ್ಮಸ್ಥಳ ಅಲ್ಲಿಂದ ಅಲ್ಲಿಗೆ ಸೀಟ್ ಕೊಡ್ತೀರಾ?
ಹಾಂ, ಹೌದೌದು
ಓಕೆ, ಹಾಗಾದ್ರೆ ಧರ್ಮಸ್ಥಳಕ್ಕೆ ಹೋಗುವವರು ಸಹ ಬರ್ಬೋದು ಈ ಒಂದು ಗಾಡಿಯಲ್ಲಿ.
ಹೌದೌದು. ಹಾಂ,
ಓಕೆ ಸರ್, ಇದು ಯಾವ ರೂಟ್ ಆಗಿ ಹೋಗುತ್ತೆ ಸರ್ ಉಡುಪಿಯಿಂದ?
ಉಡುಪಿಯಿಂದ ಕಟ್ಪಾಡಿ, ಕಾಪು, ಮುಲ್ಕಿ, ಕಿನ್ನಿಗೋಳಿ, ಮೂಡುಬಿದ್ರೆ, ಬೆಳ್ತಂಗಡಿ.
ಓಕೆ. ಇದು ಹಾಗಾದ್ರೆ ಈ ಕಡೆಯಿಂದ ಹೋಗುತ್ತೆ, ಹೈವೇಯಿಂದ, ನಮ್ದು ಮಣಿಪಾಲದಿಂದ ಅಲ್ಲ.
ಹೈವೇಲಿ ಗಾಡಿ. ಅಲ್ಲ ಅಲ್ಲ, ಮಣಿಪಾಲ ಇಲ್ಲ.
ಓಕೆ ಸರ್, ಈ ರೂಟಿಂದ ತುಂಬಾ ಗಾಡಿ ಇದೆ, ಕಡಿಮೆ ಗಾಡಿಯಾ ಬೆಳ್ತಂಗಡಿ ಮೂಡುಬಿದ್ರೆಗೆ?
ಈ ರೂಟ್ ಒಂದೇ ಗಾಡಿ, ಹೈವೇಲಿ ಇದು ಒಂದೇ ಗಾಡಿ,
ಓಕೆ, ಇದು ಹಾಗಾದ್ರೆ ಒಂದೇ ಗಾಡಿ ಅಲ್ವಾ?
ಹೈವೇ ಒಂದೇ ಗಾಡಿ. ಹಾಂ,
ಓಕೆ ಸರ್, ಇದು ಮೈಲೇಜ್ ನೀವು ಹೇಳಿದ್ರಿ, ನೀವು ಡೀಸೆಲ್ ಎಲ್ಲ ನೈಟ್ ಫುಲ್ ಮಾಡೋದಾ?
Night night.
ಎಷ್ಟು ಲೀಟರ್ ಫುಲ್ ಮಾಡ್ತೀರಾ ನೀವು?
ಅದಕ್ಕೆ 43 ಹಾಗೆಲ್ಲ ಹೋಗುತ್ತೆ, 40.
43, 40, 43. ನೀವು ಇವಾಗ ಬೇರೆ ಡ್ರೈವರ್ ಅನ್ನು ಹಾಕ್ತೀರಾ, ಆವಾಗ ಡೀಸೆಲ್ ಕಡಿಮೆ ಹೋಗುತ್ತಾ ಜಾಸ್ತಿ ಹೋಗುತ್ತಾ?
ಹಾಂ, ಅದು ಸ್ವಲ್ಪ ಜಾಸ್ತಿ ಹೋಗುತ್ತೆ, ಒಂದು 2-3 ಲೀಟ್ರ್.
2-3, ಹೆಚ್ಚಾಗಿ ಒಂದು 2-3 ಲೀಟರ್, ಅದಕ್ಕಿಂತ ಜಾಸ್ತಿ ಹೋಗುದಿಲ್ಲ ಅಲ್ವಾ?
ಲೀಟ್ರ್, 3 ಲೀಟ್ರ್ ಹೋಗುತ್ತೆ. ಇಲ್ಲ ಇಲ್ಲ ಇಲ್ಲ, 2-3 ಲೀಟ್ರ್ ಅಷ್ಟೇ. ಹಾಂ
ಓಕೆ. ನಿಮ್ಮ ಡ್ರೈವರ್ ಈ ಬಸ್ಸಿಗೆ ಸೆಟ್ ಇದ್ದಾರಾ ಯಾರಾದ್ರೂ? ನಿಮ್ಮ ಫ್ರೆಂಡ್ಸ್ನವರೇ, ಅಥವಾ ನೀವು ರಜೆ ಮಾಡ್ಬೇಕಾದ್ರೆ ಅವರೇ ಬರ್ತಾರಾ, ಅಥವಾ ದನಿಗಳೇ ಹೇಳ್ತೀರಾ ನೀವು?
ಹಾಂ, ಯಾರು ಬರ್ತಾರೆ ಅವರು. ನಾವೇ ಹೇಳ್ಬೇಕು.
ನೀವು ದನಿಗಳಿಗೆ ಹೇಳ್ತೀರಾ?
ಹಾಂ, ಫಸ್ಟ್ ಡ್ರೈವರ್ಗೆ, ಡ್ರೈವರ್ ಮಾಡಿ ಮತ್ತೆ ದನಿಗೆ ಹೇಳುದು ರಜೆ ಅಂತ.
ಓಕೆ, ಅವ್ರು ಬರ್ತಾರೆ.
ಹಾಂ, ಬರ್ತಾರೆ ಅವರು.
ಅವರಿಗೆ ರೂಟ್ ಎಲ್ಲ ಗೊತ್ತಿರುತ್ತೆ, ಟೈಮಿಂಗ್ಸ್ ಎಲ್ಲ ಗೊತ್ತಾಗುತ್ತೆ ಅವರಿಗೆ?
ಹಾಂ, ಗೊತ್ತುಂಟು ರೂಟ್.
ಕಂಡಕ್ಟರ್ ಹತ್ರ ಕೇಳಿ.
ನಾ ಹೇಳ್ತೇನೆ, ಅವರು ಯಾವ ಕಂಡಕ್ಟರ್ ಹೇಳ್ತಾರೆ ಎಲ್ಲ ಟೈಮಿಂಗ್ಸ್ ಎಲ್ಲ.
ಅದೆಲ್ಲ ಕಂಡಕ್ಟರ್ ಪಾಪ.
ಹ್ಞೂ, ಹೌದು,
ಹಾಗಾದ್ರೆ ಕಂಡಕ್ಟರ್ ಅವರಿಗೆ ತುಂಬಾ ಕೆಲಸ ಇರುತ್ತೆ, ಟಿಕೆಟ್ ಇಶ್ಯೂ ಮಾಡ್ಬೇಕು, ಇಲ್ಲಿ ಟೈಮಿಂಗ್ಸ್
ತುಂಬ ಹೌದು ಹೌದು. ಟೈಮಿಂಗ್ಸ್ ನೋಡಬೇಕು, ರೂಟ್ ಗೊತ್ತಿರದೆ ರೂಟ್ ಹೇಳ್ಬೇಕು ಅವರಿಗೆ.
ಅಲ್ವಾ?
ಹೌದು ಹೌದು ಹೌದು.
ರೂಟ್ ಎಲ್ಲ ಹೇಳ್ಬೇಕು. Okay sir, ACGL plant ಬಂದ್ಬಿಟ್ಟು ಗೋವಾದಲ್ಲಿ ತುಂಬಾನೇ ಕಡಿಮೆ ಇದೆ.
ಹಾಂ,
ಮುಂಚೆಲ್ಲ ಒಂದೆರಡು ಸ್ವಲ್ಪ ಗಾಡಿ ಇತ್ತು, ಇವಾಗ ತುಂಬಾ ಕಡಿಮೆ ಇದೆ.
ಈಗಿಲ್ಲ, ಹೌದು,
ಇದರಲ್ಲಿ ಸಹ ಮಾಡೆಲ್ ಬರುತ್ತಲ್ಲ ACGL ಅಲ್ಲಿ, ಎರಡು ಮೂರು ಮಾಡೆಲ್ ಬರುತ್ತೆ ಅಲ್ವಾ?
ಮಾಡಲ್ ಹೌದು ಹೌದು ಹೌದು.
ಓಕೆ, 7 ಗೇರ್ ಇದು.
ಹಾಂ, BS3 ಗಾಡಿ.
ಓಕೆ, ಇದು BS3. ಇದೆಲ್ಲ ಏನ್ ಲೈಟಾ ಸರ್? ಇದೆಲ್ಲ ಸ್ವಿಚ್ ಎಲ್ಲ, ಎಲ್ಲ ಲೈಟ್ ಇನ್ ಸ್ವಿಚ್ ಎಲ್ಲ.
ಸ್ವಿಚ್ ಲೈಟ್ ಇದೆಲ್ಲ. ಹೌದು,
ಓಕೆ, ಇದು ಕಂಪ್ನಿ ಬಾಡಿಯಾ?
ಕಂಬಿ ಹೌದು, ಇದು ACGL.
ಇದು ACGL company ಅಂದ್ರೆ ಇದು ಜಾಸ್ತಿ ಸಿಗುದಲ್ಲ, ಬರೀ ಫುಲ್ ಬಾಡಿ ಗಾಡಿ.
ಹಾಂ ಹಾಂ, ಹೌದು, ಫುಲ್ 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 ಫುಲ್. ಹಾಂ, ಗಾಡಿ ಗಾಡಿ
ಸರ್, ಪ್ರೈಸ್ ಏನಾದ್ರು ಗೊತ್ತಾ ಸರ್ ಇದ್ರದ್ದು ಎಷ್ಟಿತ್ತಂತ ಅವಾಗ?
ಗೊತ್ತಿರಲಿಲ್ಲ ಸರ್.
ಓಕೆ ಈ ಲೈಟ್ ವೇಟ್ ಅಂತ ನೀವು ಹೇಳಿದ್ರಿ, ನಿಮ್ಗೆ ಓಡಿಸ್ಲಿಕ್ಕೆ ಚೆನ್ನಾಗಾಗುತ್ತಾ ಲೈಟ್ ವೇಟ್?
ಹಾಂ ಹಾಂ, ಪರವಾಗಿಲ್ಲ.
ಈ ಮೈಲೇಜ್ ಎಲ್ಲ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಅದಕ್ಕೋಸ್ಕರ ಕಂಪ್ನಿ ಬಾಡಿ ಅಂತ ಲೈಕ್ ಮಾಡ್ತಾರೆ ಆದಷ್ಟು ಮಾಲೀಕರು.
ಪಿಕಪ್ ಎಲ್ಲ. ಹೌದು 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 ಹೌದು. ಹ್ಞೂ, ಹೌದು.
ಮತ್ತೆ ಟ್ಯಾಕ್ಸ್ ವಿಚಾರ ಬರುದಾದ್ರೆ, ಡೀಸೆಲ್ ವಿಚಾರ ಪ್ರತಿಯೊಂದು ಒಳ್ಳೇದು.
ಟ್ಯಾಕ್ಸ್, ಹೌದು, ಒಳ್ಳೆಯದು.
ಸೀಟಿಂಗ್ ಕೆಪಾಸಿಟಿ ಸ್ವಲ್ಪ ಕಡಿಮೆ ಅಲ್ವಾ?
ಹೌದು, 33 33 ಸೀಟ್.
33. ಓಕೆ, ಈ ರೂಟಿಗೆ ಶಾರ್ಟ್ ವೀಲ್ ಗಾಡಿ ಒಳ್ಳೇದಾ, ಲೆಂತ್ ಗಾಡಿ ಒಳ್ಳೇದಾ ಸರ್ ನಿಮ್ದು ಬೆಳ್ತಂಗಡಿ ರೂಟಿಗೆ?
ಲೆಂತೆ ಒಳ್ಳೆಯದು.
ಹಾ
ಸ್ವಲ್ಪ ಜನ ಎಲ್ಲ ಜಾಸ್ತಿ ಇದೆ, ಮಕ್ಕಳೆಲ್ಲ ಇರ್ತಾರಲ್ವಾ, ಹಾಗೆ ಅಲ್ಲ ಲೆಂತ್ ಗಾಡಿ ಬೇಕು, ರಶ್ ಆಗುತ್ತೆ ಹಾಗೆ.
ಹಾ ಹಾ, ಅದಕ್ಕೋಸ್ಕರ ಲೆಂತ್ ಗಾಡಿ ಒಳ್ಳೇದು. ಶಾರ್ಟ್ ವೀಲ್ ಸ್ವಲ್ಪ ರಶ್ ಆಗುತ್ತೆ. ಓಕೆ ಸರ್, ಇನ್ನೊಂದು ನಿಮ್ಗೆ ಮುಖ್ಯವಾದಂತ ಕ್ವಶನ್, ಇವಾಗ ಸಿಗ್ನಲ್ ವಿಚಾರ ಬರ್ತೇನೆ ನಾನು.
ಹಾಂ ಹಾಂ ಹ್ಞೂ
ಇದು ಪ್ರತಿಯೊಬ್ಬರ ಹತ್ರ ಕೇಳ್ತಾ ಇದ್ದೇನೆ, ಯಾಕೆ ಹೇಳಿದ್ರೆ ಅವರ ಫೀಡ್ಬ್ಯಾಕ್ ಇದು. ಸಿಗ್ನಲ್ ಹಾಕಿದ್ದಾರೆ ನಮ್ದು ಒಂದು ಮಣಿಪಾಲದಲ್ಲಿ, ಇನ್ನೊಂದು ಕಲ್ಸಂಕದಲ್ಲಿ.
ಹಾಂ.
ಈ ಸಿಗ್ನಲ್ ನಿಮ್ಗೆ ಯೂಸ್ಫುಲ್ ಇದೆಯಾ, ಬೇಕಾ ಬೇಡವಾ ಸರ್? ಟೈಮಿಂಗ್ಸ್ ವಿಚಾರದಲ್ಲಿ ಎಲ್ಲ ಪ್ರತಿಯೊಂದು ವಿಚಾರದಲ್ಲಿ ಹೇಳುದಾದ್ರೆ.
ಟೈಮಿಂಗ್ಸ್ ವಿಚಾರದಲ್ಲಿ ಆದರೆ ಅದು ಬೇಡ.
ಓಕೆ,
ಅದು ನಮಗೆ ಇದೆಲ್ಲ ಸಿಗುದಿಲ್ಲ.
ಹಾ, ಇದಕ್ಕೆ ಟೈಮಿಂಗ್ಸ್ ಇದೆ, ನಿಮ್ಗೇನಷ್ಟು ಇದಾಗಲ್ಲ.
ಹಾಂ, ನಮಗೆ ಸಿಗ್ನಲ್ ಎಲ್ಲಿ ಕೂಡ ಇಲ್ಲ ಈ ಗಾಡಿಗೆ.
ಹಾ ಹಾ, ಎಲ್ಲಿ ಸಿಗುದಿಲ್ಲ.
ಸಿಗ್ನಲ್ ಎಲ್ಲ ಇಲ್ಲ, ಸಿಗ್ನಲ್ ಇಲ್ಲ.
ಓಕೆ, ಕಲ್ಸಂಕದಲ್ಲಿ ಸಿಗಲ್ವಾ?
ನಾವು ಈ ಕಡೆಯಿಂದ ಹೋಗುದಲ್ವಾ, ಕಿನ್ನಿಮುಲ್ಕಿ, Katpadi.
Okay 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 okay. ಹಾ, ನೀವು ಈ ಕಡೆಯಿಂದ ಹೋಗ್ತೀರಲ್ಲ.
ಹಾಂ ಹೌದು, ನಮಗೆ ಇಲ್ಲಿ ಸಿಗ್ನಲ್ ಕೂಡ ಏನಿಲ್ಲ.
ಹಾ ಓಕೆ, ನಿಮ್ಗೆ ಸಿಗ್ನಲ್ ಯಾವ ಕಡೆ ಸಿಗಲ್ಲ.
ಇಲ್ಲ ಇಲ್ಲ ಇಲ್ಲ.
ತುಂಬಾ ಜನರು ಹೇಳ್ತಾರೆ ಸಿಗ್ನಲ್ ಇಂದ ನಮ್ಗೆ ಟೈಮಿಂಗ್ಸ್ ಎಲ್ಲ ಕಷ್ಟ ಆಗ್ತದೆ.
ಹೌದೌದು, ಹಾಂ, ಎಕ್ಸ್ಪ್ರೆಸ್ಗೆಲ್ಲ ಸ್ವಲ್ಪ ಕಷ್ಟ.
ಹೌದು, ಎಕ್ಸ್ಪ್ರೆಸ್ ಎಲ್ಲ ಕಷ್ಟ ಆಗ್ತದೆ ಅಂತ ಹೇಳ್ತಾರೆ.
ಹಾಂ
ಸರ್, ಬಸ್ ಓಡಿಸ್ಬೇಕಾದ್ರೆ ಅತಿ ಕಷ್ಟಕರವಾದಂತಹ ಏನಾದ್ರೂ ಸಂದರ್ಭ ಆಗ್ತದೆ ನಿಮ್ಗೆ? ಆ ತರ ಏನಾದ್ರೂ ಬರುತ್ತಾ ಬಸ್ ಓಡಿಸ್ಬೇಕಾದ್ರೆ?
ಹಾಂ.
ಆ ತರ ಏನಾದ್ರೂ ಆಗ್ತದ?
ಈಗ ಟೈಮಿಂಗ್ಸ್ ವಿಚಾರದಲ್ಲಿ, ಟೈಮಿಂಗ್ಸಲ್ಲಿ ಹೋಗ್ಬೇಕಾದ್ರೆ ಮುಂದ್ಗಡೆ ಬೈಕ್ ರಿಕ್ಷಾದವರೆಲ್ಲ ಸೈಡ್ ಕೊಡುದಿಲ್ಲ, ಅದು ತುಂಬ ಕಷ್ಟ ಆಗ್ತದೆ.
ಹಾ ಓಕೆ,
ಮತ್ತೆ ಡೌನ್ ಪಿಕಪ್ಪು ಬೇಕಾ ಬೇಡ ಅಂತ ಹತ್ತಾರೆ, ಇಳಿತಾರೆ ಪ್ಯಾಸೆಂಜರ್ಸ್ ಎಲ್ಲ.
ಹಾ ಹಾ. ಓ, ಆ ತರ ಆಗುತ್ತಾ?
ಹೌದು,
ಏನಾಗುತ್ತೆ ಅದು, ಹೇಗೆ ಅದು?
ಅದು ಸ್ಲೋ ಹತ್ತುದು ರಶ್ ಇರುವಾಗ, ಅಂದ್ರೆ ಟ್ರಿಪ್ ಫಾಸ್ಟ್ ಇರ್ತದೆ ಬೆಳಿಗ್ಗೆ ಎಲ್ಲ.
ಹಾ ಓಕೆ,
ಅವ್ರು ಬೇಕಾ ಬೇಡ ಅಂತ ಹತ್ತಾರೆ, ಇಳಿತಾರೆ, ಅದು ಅವಾಗೆಲ್ಲ ಸ್ವಲ್ಪ.
ಹಾ, ಆವಾಗೆಲ್ಲ ನಿಮಗೆ ಸ್ವಲ್ಪ ಸಮಸ್ಯೆ ಆಗ್ತದೆ ಅಲ್ವಾ?
ಹೌದೌದೌದು, ಹಾಂ ಹಾಂ,
ಅದು ಮತ್ತೆ ನೀವು ಹೇಗಾದ್ರೂ ಮಾಡಿ ಕವರ್ ಮಾಡ್ಬೇಕು ಅಲ್ವಾ?
ಹೌದೌದೌದು. ಹಾಂ
ಓಕೆ ಸರ್, ಇನ್ನೊಂದು, ಇವಾಗ ಯಂಗ್ಸ್ಟರ್ಸ್ ಡ್ರೈವರ್ನವರಿಗೆ ಏನ್ ಮೆಸೇಜಸ್ ಕೊಡ್ತೀರಾ?
ಹಾಂ.
ಮೆಸೇಜಸ್ ಕೊಡೋದಾದ್ರೆ ಡ್ರೈವಿಂಗ್ ನ ವಿಚಾರದಲ್ಲಿ ಅದು.
ಡ್ರೈವಿಂಗ್ ಫೀಲ್ಡ್ ಬೇಡ ಅಂತ.
<laughs>
ಡ್ರೈವಿಂಗ್ ಮಾಡುವಾಗ ಚಾಲಕರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಗಾಡಿಯಲ್ಲೆಲ್ಲ ಪ್ಯಾಸೆಂಜರ್ ಎಲ್ಲ ಇರ್ತಾರೆ,
ಓಕೆ, ಆದಷ್ಟು ನಾವು ಜಾಗೃತೆ ಇರ್ಬೇಕು.
ಜಾಗೃತೆ ಆಗಿರ್ಬೇಕು.
ನಮ್ದು ಏನೇ ಟೆನ್ಷನ್ ಇದ್ರು ಗಾಡಿ ಹತ್ತಿದ ಮೇಲೆ ಇಲ್ಲ ಅಲ್ವಾ, ನಾವು ಫ್ರೀ ಆಗಿರ್ಬೇಕು.
ಇದು ಎಲ್ಲ ಗಾಡಿ ಹತ್ತಿದ ಮೇಲೆ ಎಲ್ಲ ಬಿಡ್ಬೇಕು ಅದನ್ನು. ಹೌದೌದು, ಫ್ರೀ ಆಗಿರ್ಬೇಕು ಡ್ರೈವಿಂಗ್ ಮಾಡುವಾಗ.
ಓಕೆ, ಮತ್ತೆ ಸ್ವಲ್ಪ ಕೇರ್ಫುಲ್ ಆಗಿ ಬೈಕ್ನವರೆಲ್ಲ ಕೆಲವೊಂದೆಲ್ಲ ನೋಡುವಾಗ ಬೇಜಾರಾಗ್ತದೆ. ಈಗ ನಿನ್ನೆ ಒಂದು ಆಯ್ತು, ಅದ ಆವಾಗೆಲ್ಲ ತುಂಬಾ ಬೇಜಾರಾಗ್ತದೆ.
ಹಾಂ, ಹೌದೌದೌದು ಹೌದೌದೌದು
ಆದಷ್ಟು ಲೆಫ್ಟ್ ಸೈಡ್ ಅಲ್ಲಿ ಅವಾಯ್ಡ್ ಮಾಡ್ಬೇಕು ಬೈಕ್ನವರು.
ಹಾಂ, ಹೌದು ಹೌದೌದು, ಕಾಣುದಿಲ್ಲ.
ನಿಮ್ಗೆ ಅಂದ್ರೆ ಲೆಫ್ಟ್ ಸೈಡ್ ಕಾಣುದಿಲ್ಲ ಅಲ್ವಾ, ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು.
ಹೌದೌದು ಹೌದು ಹೌದು.
ಎಸ್, ಫೈನಲ್ ಆಗಿ ನಮ್ಮ Madan Manipal YouTube ಚಾನಲ್ಗೆ ಏನ್ ಹೇಳ್ತೀರಾ?
ತುಂಬ thanks sir, ಹಾಂ, ನಮ್ಮದೊಂದು ವಿಡಿಯೋ ಮಾಡಿದ್ದಕ್ಕೆ.
Yes sir, yes, thank you, thank you so much sir.